ಅದೇ ಶ್ರೀರಾಮ್ಪುರ ನೋಡೋಣ, ಅವರು ಬಂದು ಒಂದ್ಸರಿ ರೂಟ್ ಸರ್ವೆ ಮಾಡ್ತಾರೆ.
ಇತ್ತಾಗ ಹಾಸ್ಪಿಟ್ಲ್ ಹೋಗೋಕ್ಕೂ ಅನುಕೂಲ ಆಗುತ್ತೆ. ಜನ ಮಾಡ್ತಾರೆ, ಆಟೋದಲ್ಲಿ ಹೋಗ್ತಾರೆ.
ಇಲ್ಲ ಇಲ್ಲ, ಆಟೋದಲ್ಲಿ ಹೋಗೋದನ್ನ ತಪ್ಸಕ್ಕೆ ಬಸ್ಸು, ನೀವು ಬಸ್ ಬರೋ ಟೈಮಲ್ಲಿ ಆಟೋ ಕಳಿಸ್ಬಾರ್ದು.
ಹಾಂ, ಡೈರೆಕ್ಟ್ ಆಟೋಗೆ ಹೋಗ್ತಾರೆ ಶ್ರೀರಾಮ್ಪುರ. ಶ್ರೀರಾಮ್ಪುರ ಸ್ಟೇಷನ್ ಕೊಟ್ಟರೆ ಅನುಕೂಲ ಆಗುತ್ತೆ.
ಈ ಸಾರಿಗೆ ಸಂಪರ್ಕನ ವ್ಯವಸ್ಥೆನ ಕಲ್ಪಿಸಿಕೊಟ್ಟಂತ ನಮ್ಮ ತಿಪಟೂರು ಡಿಪೋ ಮ್ಯಾನೇಜರು ಹಾಗೂ DTO ಅವರು ತುಮಕೂರು ಅವ್ರಿಗೂ ಸಹ ನಮ್ಮ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸೋಣ. ತದನಂತರ ಇದರಲ್ಲಿ ಒಂದು ಸಮಸ್ಯೆ ಆಗಿದೆ. ಈಗ ಒಂದು ಸಿಂಗಲ್ ರೋಡ್ ಮಾಡಿದ್ದಾರೆ ಅವರು, ಸಿಂಗಲ್ ರೂಟ್ ಮಾಡಿದ್ದಾರೆ. ಇದನ್ನ ಹೋಗಿ ವಾಪಸ್ ಇದೇ ಮಾರ್ಗವಾಗಿ ಬರೋಂಥದ್ದನ್ನ ಇವತ್ತು DTO ಅವರು ಮಾಡ್ಕೊಡ್ಬೇಕು. ಇದು ಅತಿ ಮುಖ್ಯವಾಗಿ ಆಗ್ಬೇಕು. ಆಮೇಲೆ ಇನ್ನೂ ಸಹ ಇದು ತಿಪಟೂರಿನಲ್ಲಿ ಬಸ್ ಕೊಟ್ಟಿದ್ರೆ ಚಿಕ್ಕನಾಯಕನಹಳ್ಳಿ ಮಾರ್ಗವಾಗೂ ಇಲ್ಲಿ ಈ ರೂಟಲ್ಲಿ ಬಸ್ ಕೊಟ್ರೆ ಇದೇನು 380 ಮನೆ ಗ್ರಾಮ, ನೆಕ್ಸ್ಟ್ ಬನ್ನಿಕೆರೆ ಅಲ್ಲೂ ಹೆಚ್ಚಿನ ವಿದ್ಯಾರ್ಥಿಗಳು ಚಿಕ್ಕನಾಯಕನಹಳ್ಳಿ ತಿಪಟೂರು ಅಂತ ಗ್ರಾಮಗಳಿಗೆ ಹೋಗ್ತಿದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ. ಇದಕ್ಕೆ ಏನೇ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಅತಿ ಮುಖ್ಯವಾಗಿ ನಿಮ್ಮೂರಿನ ಬಸವರಾಜಣ್ಣ ಇವತ್ತು ಇವ್ರು ಮನಸ್ಸು ಮಾಡಿದ್ರೆ ನಿಮ್ಮೂರಿಗೆ ಬಸ್ ಬರ್ತಿರ್ಲಿಲ್ಲ. ಇವತ್ತು ಇವ್ರು ಏನು ಅವರು ಕನಸೇ ಆಗಿತ್ತು ಪ್ರತಿನಿತ್ಯ ಅದೇ ಕೊರಗು, ಶ್ರೀನಿವಾಸ್ ಬರ್ಲಿಲ್ಲ, ಶ್ರೀನಿವಾಸ್ ಬರ್ಲಿಲ್ಲ ಅನ್ನೋದು. ಆಮೇಲೆ ಒಂದ್ಸರಿ ಜೊತೆಲೆ ತಿಪ್ಟೂರ್ಗೂ ಹೋಗಿದ್ವಿ, ಇದು ತುಮಕೂರ್ಗೂ ಡಿಪೋ ಹತ್ರನೂ ಹೋಗಿದ್ವಿ. ಈಗ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಇದು ಸಹಕಾರ ಮಾಡಿದಂತ ಪರೋಕ್ಷವಾಗಿ ಮಾಡಿದವ್ರಿಗೆ, ಪ್ರತ್ಯಕ್ಷವಾಗಿ ಮಾಡಿದವ್ರಿಗೆ ಎಲ್ಲರಿಗೂ ನಾವು ಏನು ಗ್ರಾಮಸ್ಥರ ಪರವಾಗಿ ಇನ್ನೂ ಒಂದ್ಸರಿ ಅಭಿನಂದನೆ ಸಲ್ಲಿಸೋಣ. ಧನ್ಯವಾದ. ಇವತ್ತು ಸುಮಾರು ಒಂದು 4-5 ತಿಂಗಳಿಂದ ನಿಮ್ಮೂರಿನ ಬಸವರಾಜಣ್ಣವರು ಶ್ರೀನಿವಾಸ್ ನಮ್ಮೂರಿಗೆ ಕೆಲವೊಂದು ಸೌಲಭ್ಯಗಳಿದಾವೆ, ಆದ್ರೆ ಬಸ್ಸಿನ ಸೌಕರ್ಯ ಇಲ್ಲ ಕಂಡ್ರಿ. ನಮ್ಮೂರಿಂದ ಏನು ಶಾಲೆಗೆ ಹೋಗೋ ಮಕ್ಕಳು, ಹಾಸ್ಪಿಟ್ಲಿಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರಿಗೆಲ್ಲ ತುಂಬಾ ತೊಂದರೆ ಐತೆ ಅಂತ ಹೇಳ್ಕೊಂಡ್ರು. ಸುಮಾರೆಲ್ಲ 4-5 ತಿಂಗಳಾಯ್ತು. ಅವತ್ತಿನ ಸಹ ನಮ್ಮ ಲೋಕೇಶ್ ಪತ್ರಕರ್ತರು ಅವರು ನಾವು ಹೋಗಿ ಇದೇ ತಿಪಟೂರಿನ ಡಿಪೋ ಮ್ಯಾನೇಜರ್ಗೆ ಒಂದು ಮನವಿ ಮಾಡ್ಕೊಂತೀವಿ, ನಡುನಹಳ್ಳಿ ಹಾಗೂ ಬನ್ನಿಕೆರೆ ಗ್ರಾಮಗಳಿಗೆ ಎರಡು ಸೇರಿ ಒಂದು ಬಸ್ ನೀವು ಕೊಡಲೇಬೇಕು, ಶಾಲಾ ಮಕ್ಳಿಗೆ ತುಂಬಾ ತೊಂದರೆ ಆಗಿದೆ ಅಂತ. ಇದು ಮನವಿ ಮಾಡ್ಕೊಂಡ ನಂತರ ಇದಕ್ಕೆ ನಮ್ಗೆ ಸಂಪೂರ್ಣವಾಗಿ ಸಹಕಾರನ ಇವತ್ತೇನು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಇದೆ, ಅವರನ್ನ ನಾವು ಸಂಪರ್ಕ ಮಾಡಿದಾಗ ನಮಗೆ ಸಂಪೂರ್ಣ ಸಹಕಾರವನ್ನು ಅವ್ರು ಕೊಡ್ತಾರೆ. ಆ ಸಹಕಾರದಿಂದ ಇವತ್ತು ಬಸವರಾಜಣ್ಣವರು ಇವ್ರ ಸಹಕಾರದಿಂದಲೂ ಸಹ ಇವತ್ತು ನಿಮ್ಮೂರಿಗೆ ಬಸ್ ಬಂದಿದೆ. ಇದು ಉತ್ತಮವಾದ ಯೋಜನೆ. ಇದು ಏನ್ ಸಾರಿಗೆ ಸೌಲಭ್ಯ ಇದೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕು, ದುರುಪಯೋಗ ಪಡಿಸ್ಕೋಬಾರ್ದು. ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರ ಹೇಳ್ತೀನಿ. ಇವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಹಲವಾರು ಹಳ್ಳಿಗಳಿಗೆ ಬಸ್ ಬರ್ತಿದೆ. ಹಾಗೆ ರೇಷನ್ ಅಂಗಡಿನೂ ತಂದಿದ್ದೀವಿ ಒಂದು 4-5 ಅಂಗಡಿ, ಒಂದು 2-3 ಹಳ್ಳಿಗಳಿಗೆ, ಒಂದು 3-4 ಹಳ್ಳಿಗೆ ಬಸ್ ಬಂದಿದೆ. ಇದು ನಾವು ಮಾಡ್ತಕ್ಕಂಥದ್ದಲ್ಲ. ಇವತ್ತೇನು ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರಿದ್ದಾರೆ, ಅವ್ರನ್ನ ನಾವು ಸರ್ ಈ ಊರಿಗೆ ಈ ತರ ಮಾಡ್ಕೋಬೇಕು, ಒಂಥರ ಈ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಾಗ ಸಂಪೂರ್ಣ ಸಹಕಾರವನ್ನು ಒಂದು ಅರ್ಜಿ ಹೇಗೆ ಬರಿಬೇಕು, ನಾವು ಅದನ್ನ ಹೇಗೆ ನಾವು ಫಾಲೋ ಅಪ್ ಮಾಡ್ಬೇಕು ಅಂತ ಕಾನೂನು ಅರಿವನ್ನು ಹೇಳ್ಕೊಂಡ್ಬಂದು ಹೇಳ್ಕೊಡ್ತಾ ಬಂದ್ರು ನಮ್ಗೆ. ಈ ಗ್ರಾಮಸ್ಥರ ಪರವಾಗಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸೋಣ. ಮಕ್ಕಳು ನಿಮ್ಮವೇ, 5 ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು, ಒಂದ್ಸರಿ ಬಸ್ ಒಂದು ಮನೆಯಿಂದ ಬರ್ತಿರ್ಬೋದು, ಸಹಕಾರ ಕೊಟ್ಟು ನಿಲ್ಸ್ಕೊಂಡು ಹತ್ತಿಸ್ಕೊಂಡು ಹೋಗ್ಬೇಕು.
ಅಲ್ಲಿ ಗಾಡಿ ಪಂಚರ್ ಆಗ್ಬೋದು, ಏನೋ ಒಂದು ಆಗುತ್ತೆ.
ವಯಸ್ಸಾದವ್ರು ಇರ್ತಾರೆ, ಬೇಗ ಹತ್ತೋದು ನಿಮಗೂ ಟೈಮ್ ಇರುತ್ತಿಲ್ಲ ಅಂತಲ್ಲ, ಆದಷ್ಟು ನಿಮ್ಮೂರು ಅಂದ್ಕೊಂಡು ನಮ್ಮೂರು ಅಂದ್ಕೊಂಡು ಹೋಗ್ಬೇಕು ನೀವು ಸಹಕಾರ ಕೊಟ್ಕೊಂಡು.
ಆ ಮಾರ್ಗ ಅದೇ ಮಾರ್ಗ.
ಮಾರ್ಗ.